ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ವಿಹಾನ್ ಅವ್ರದ್ದು ಹುಟ್ಟಿದಬ್ಬ ಐತಿ ನವೆಂಬರ್ 28ಕ್ಕೆ ಅಂತಂದು ಕಮೆಂಟ್ ಹಾಕಿದ್ರು. ಹುಟ್ಟುಹಬ್ಬದ ಶುಭಾಶಯಗಳು ನಾವು ವಿಹಾನ್ ಅವರೇ. ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೆಯದಾಗಲಿ, ಆ ದೇವರು ಆಯುರ್ವೇದ ಕೊಟ್ಟು ಕಾಪಾಡಲಿ ಅಂತಂದ ಭಗವಂತನಂತ ಕೇಳ್ಕೊತೀನಿ ರೀ. ಆ ಹಾಯ್ ಹೇಳಂತಂದು ಕಮೆಂಟ್ಸ್ ಭಾಳ ಬರತ್ತವ್ರಿ. ನಾನು ಹಾಯ್ ಹೇಳ್ಕೊತ ಕುಂದಿರ್ತೀನಿ, ಕಮೆಂಟ್ ಬಾಕ್ಸ್ನಾಗ ಭಾಳ ಬೈಯಾಕತ್ತಾರಿ. ಬರೀ ಇದಾತ್ರಿ ಕಮೆಂಟ್ಸ್. ನೀವು ರಿಪ್ಲೈ ಮಾಡ್ಕೊತ ಕುಂತ್ರೆ ವಿಡಿಯೋ ಪೂರ ಆಗೋದೇ ಇಲ್ಲ, ಬರೀ ಲೆಂತ್ ಆಗೋದಿಲ್ಲ, ಅರ್ಧ 2 ನಿಮಿಷ ಬರೀ ವಿಡಿಯೋ ಅದ ಆಕತ್ತಿ ಅಂತಂದು ಬೈಯಾತಾರಿ. ನನಗೆ ಸಲಹೆ ಹೆಂಗೆ ಬರಾಕತ್ತಪ್ಪ ಅಂತಂದ್ರೆ, ಯಾರೆಲ್ಲ ಹಾಯ್ ಹೇಳಿರಿ ಅವರಿಗೆ ಹಾಯ್ ಹೇಳಂತಂದು ಒಮ್ಮೆ ಹೇಳ್ಬಿಡ್ರಿ, ಎಲ್ಲರ ಹೆಸರು ತೊಗೊಂತ ಕುಂತ್ರ ಲೆಂತ್ ಆಕತಿ ಅಂತ ಅನ್ನತ್ತಾರಿ. ದಯವಿಟ್ಟು ನಿಮ್ಮ ಮೂಲಕ ಈ ವಿಡಿಯೋ ಏನಾರು ತಲುಪಿತ್ತಂದ್ರೆ ಯಾವ ರೀತಿ ನಾನು ಕಮೆಂಟ್ಸ್ಗೆ ರಿಪ್ಲೈ ಮಾಡ್ಬೇಕಂತ ಒಂದು ಸಲಹೆ ಕೊಡ್ರಿ. ಒಬ್ರು ಒಂಥರ ಹೇಳತ್ತಾರ, ಒಬ್ರು ಒಂಥರ ಹೇಳತ್ತಾರ. ಹಾಗಾಗಿ ನೀವು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ನನಗೂ ಅನುಕೂಲ ಆಕತ್ರಿ. ಬರ್ರಿ, ಇವತ್ತಿನ ಕತೆ ಶುರು ಮಾಡ್ತೇನೆ ರೀ. ಈಗ ಕಸ ಹೊಡೆದು ಹೋಗಂತ ಹೇಳಿದ್ನಿ, ಇವ್ರಿಗೆ ಏನು ಮಾಡಿದ್ರೆ ಏನ? ನೀಲ ಇದ್ದಾಗ ಅಂಕರ ಆಕೆ ಒಳಗೆ ಮಾಡಿದ್ರೆ ನಾನು ಹೊರಗಿನ ಮಾಡ್ತಿದ್ನೆ, ಆಕೆ ಹೊರಗಿನ ಮಾಡಿದ್ರೆ ಒಳಗೆ ಮಾಡ್ತಿದ್ದೆ. ಊರಿಗೆ ಹೋಗಳ, ಏನು ಮಾಡ್ಬೇಕು? ಇವರು ಒಂದು ಹೊಲಕ್ಕೆ ಹೋಗೋ ಹೊಡೆದು ಹೋಗಂತಂದ್ರೆ ಹ್ಞೂ ಹ್ಞೂ ಅಂದು ಮರೆತು ಬಿಡ್ತಾರೆ. ನೋಡ್ತೀನಿ ತಡಿ, ಹಾಕಿ ಕಸ ಹೊಡೆದಿರ್ಲಿಕ್ಕಂದ್ರೆ ಅದು ಹೊಡೆದು ಬಂದು ಅಡುಗೆಗಿಟ್ಟು ಬಡ ಬಡ ಬುತ್ತಿ ಮಾಡ್ಕೊಂಡು ಹೊಲಕ್ಕೆ ಹೋದ್ರ ಹರಗಾಕ್ ಹೊಂಟಾರ ಅವರು ಇವತ್ತು. ಹಕ್ಕಿ ಕಸ ಹೊಡೋದು ಸಗಣಿ ತುಂಬಿ ತಿಪ್ಪಿಗೆ ಹಾಕಿ ಹೋಗ್ಯಾರ, ಅದೊಂದು ಅನುಕೂಲ ಆತು. ಹೊರಗಡೆ ಕಟ್ಟಿ ಹೋಗ್ಯಾರ ದನ, ಸ್ವಲ್ಪ ಬಿಸಿಲಿಗೆ ಒಳಗ ಒಳಗ ಅಂದ್ರೆ ಇದು ಆಕತಿ. ಹೆಂಗೋ ಅರಿಬಿ ಅದು ಒಗ್ಯಾನ ಮಾಡಿದ ಒಣಗಿ ಹಾಕಿದೆ. ಇನ್ನೇನು ಇದನ್ನ ಮಾಡ್ಬೇಕು. ರೊಟ್ಟಿ ಅಂಕರ ಆಗ್ಯಾವು, ಪಲ್ಯ ಮಾಡಿ ಅನ್ನ ಒಂದು ಕಟ್ಕೊಂಡು ಹೊಲಕ್ಕೆ ಹೋಗ್ಬೇಕಿನ್ನ.
ಕಮಲಕ್ಕ, ಹೊರೆ.
ಯಾರೇ ಗಿರ್ಜಾವನ? ಹೊರೆ ಆಯ್ತು ಬಿಡ್ಲೆ ಗಿರ್ಜಿ. ನಿಮ್ದು ಒಗ್ಯಾನ ಅದು ನೋಡು, ಎಲ್ಲರದ್ದು ಜಳಕಾಗಿತ್ತ. ಇದನ್ನ ಮಾಡಿದೆ, ಅರ್ಬಿ ಒಗೆದು ಹಾಕಿ ಒಣಗ್ ಹಾಕಕ್ ಬಂದಿದ್ದು ನೋಡಿ ಹಿತ್ತಲ್ದಾಗ. ಅದೇ ದನ ಹೊರಗೆ ಕಟ್ಟ್ಯಾರ ಇಲ್ಲ, ಹಕ್ಕಿ ಕಸ ಹೊಡೆದಾರ ಇಲ್ಲ ನೋಡಕ್ ಬಂದಿದ್ನೆ. ದನ ಅದು ಹೊರಗೆ ಕಟ್ಟಿ ಅವ್ರು ಹೊಲಕ್ಕೆ ಹೋದ್ರೆ ಆಮೇಲೆ ನೀ ಬಾ ಹಂಗಾರ ಬುತ್ತಿ ಕಟ್ಕೊಂಡು ಅಂತೇಳಿ. ಹಂಗಾಗಿ ಅಡಿಗೆ ಮಾಡ್ಕೊಂಡು ಹೋಗ್ಬೇಕು ನೋಡು. ರೊಟ್ಟಿ ಮಾಡಿಟ್ಟೇನೆ, ಒಟ್ಟು ಪಲ್ಯ ಅದು ತಾಳಿಸಿ ಅನ್ನ ಅದು ಕಟ್ಕೊಂಡು ಹೋಗ್ಬೇಕು ನೋಡ. ನಿಮ್ದೇ ಹೊರೆ?
ಯವ್ವ, ಹೊರೆ ಐತ್ ಬಿಡ ಯವ್ವ. ನಾನು ಈಗ ರೊಟ್ಟಿ ಮಾಡಿದ್ನೆ ಕಮಲಕ್ಕ. ರೊಟ್ಟಿ ಮಾಡಿ ಹೊರಗೆ ಬಂದು ನೋಡು, ಹೊರಗೆ ಬರೋಕೆ ನೀ ಕಂಡಿವ, ಅದಕ್ಕೆ ಮಾತಾಡ್ಸಕತ್ತಿದ್ ನೋಡಿ. ಚಾ ಅದಾತ?
ಚಾ ಅಥವಾ ಗಿರ್ಜವ, ನಿಮ್ದು?
ನಮ್ದು ಆತ್ವ ಕಮಲಕ್ಕ. ಹೊಲಕ್ಕೆ ಹೋಗ್ಬೇಕಣ?
ಯವ್ವ, ಹೋಗ್ಬೇಕ ಗಿರ್ಜವ, ಹೋಗ್ಬೇಕು. ಇದನ್ನ ಹರಗಾಕ ಹೋಗ್ಯಾರ ಅವ್ರು ಇವತ್ತ. ಹಿಂದ ಕಲ್ಲು ಕಟ್ಟಿಗೆ ಬಿದ್ರ ಆರಿಸ್ಬೇಕಲ್ಲ ಅವ್ನ. ಅದಕ್ಕೆ ಬಾ, ಒಂದ್ 2 ತಾಸು ಹೊಲಕ್ಕೆ ಕೆಲಸ ಐತಿ, ಅವನ್ನೆಲ್ಲ ನಾವು ಹರಗ್ತೇವಿ, ನೀವು ಒಂದಿಟ್ಟು ಅದನ್ನ ಕಟ್ಟಿಗೆ ಪಟ್ಟಿಗೆ ಕಲ್ಲು ಪಲ್ಲು ಬಿದ್ರ ತೆಗೆದು ಇದು ಮಾಡಿ ಅಂತ ಮತ್ತೆ ಬಿತ್ತಿಗೆ ಅದು ಚಲೋ ಮಾಡ್ಬೇಕನ್ನಕತ್ತಾರ. ಇನ್ನೂ ಹತ್ತಿ ಹತ್ತಿ ಒಡೆದೈತಿ, ಹತ್ತಿ ಬಿಡ್ಸಾಕ ಆಳಿಗೆ ಹೇಳ್ಬೇಕು, ಹೆಣ್ಣಾಳಿಗೆ ಹೇಳಂತಾರ ಏನ ಹೆಣ್ಮಕ್ಳಿಗೆ ಹೇಳ್ಬೇಕು. ಯವ್ವ, ಇನ್ನೂ ಕೆಲಸ ಜಗ್ಗದ ನೋಡಿ ಹೊಲದ್ದು.
ಹೌದನ? ಹೋ ಬರ್ಬಾ ಹಂಗಾರ. ಹತ್ತಿ ಅದು ಬಿಡ್ಸಾಕ್ ಬರ್ತೇವ ನಾವು. ಎಂದ ನೋಡಿ ಹೇಳಿ ಹೊಲಕ್ಕೆ ಹೋಗುದು, ಬರ್ತೇವಿ.
ಆತಾಳ್ವ ಹಂಗಾರ ಬರ್ರಿ. ಹೊಕ್ಕಿನೇ ಹೋಗಿರ್ಜವ, ಹೊರೆ ಐತ್ ನಂದು. ಸಂಜೆ ಮುಂದೆ ಬರ್ತೇನೆ ತಗೋ, ಅಡ್ಡಾಡ್ಕೊಂತ ನಿಮ್ಮ ಮನೆ ಕಡೆ ಒಂದಿಟ್ಟು ಕುಂತು ಮಾತಾಡೋಣಂತ. ಬ್ಯಾಸರ ಆಗಿರ್ತೈತೆ ನನಗೆ ಹೊಲದಾಗಿಂದ ಬಂದು. ಅಡಿಗೆ ಅದು ಮಾಡಿ ಬಾ ನೀನು.
ಆತಾ ಕಮಲಕ್ಕ, ಸಂಜೆ ಮುಂದೆ ನೀವು ಹೊಲಕ್ಕೆ ಹೋಗಿ ಬಾರ, ಬರ್ತೇವಿ. ಯವ್ವ, ಒಲಿ ಮ್ಯಾಗ ಅನ್ನದಿಟ್ಟು ಬಂದಿದ್ ನೋಡಿ, ಮಾತಾಡ್ಕೊಂತ ನಿಂತೇನಿ, ಲಕ್ಷಕ್ಕ ಇಲ್ಲ. ಹಸಿಮೆಣ್ಸಿಕಾಯಿ ಖಾಲಿಯಾಗ್ಯಾವ, ಮಾರಾಕ್ ಬಂದ್ರೆ ತಗೋಬೇಕು. ಯಾಕ ಬಂದೇ ಇಲ್ಲ ನೋಡಿ, 2 ದಿನ ಆತು. ಲೋ ಮಂಜೆ, ಶಾಲೆ ಟೈಮ್ ಆಗಿಲ್ಲ ನಿನಗಿನ್ನು? ಹೇಳ್ತೇನಿಲ್ಲ ಮ್ಯಾಲ ಜಾಗ ಜಾಕ ಮಾಡಿ ನಡಿ ಸಾಲಿಗೆ. ಇವನ್ ಸಾಲಿ ಕಳ್ಸೋರಾಗ ನಾವು ಸಾಲಿಗೆ ಹೋಗಿ ಕುಂದ್ರದಾಗೈತೆ ನೋಡು ಎಲ್ಲಾರ. ಧಾಡೆ ಅವಕ್ಕೆ ಬಡ ಬಡ ಸಾಲಿ ಟೈಮ್ಗೆ ಎದ್ದು ರೆಡಿಯಾಗಿ ಹೋಗಾಕ. ನಾವು ಹೊಲದ್ದು ಒಂದು ನಮ್ಗೆ ಸುಗ್ಗಿ ಚಲೋ ಅದ ಅಂದ್ರೆ ಇವ್ರು ನೋಡೋದಾಗೋದಿಲ್ಲ, ಮಾಡೋದಾಗೋದಿಲ್ಲ.
ಬಟಾಣಿ ಕಾಳು ಹಿಂದೆ ಉಳಿದ್ಬಿಟ್ಟಾವು, ನೋಡೇ ಇಲ್ಲ ನೋಡು. ಅವ್ವ, ನಿನ್ನೆ ಸ್ವಚ್ಛ ಮಾಡುವಂತ ಸಿಕ್ಕು, ನೆನೆ ಹಾಕಿದ್ದೆ. ಪಲ್ಯನೂ ಆತು, ರೊಟ್ಟಿನೂ ಆಗ್ಯಾವು. ಒಟ್ಟು ಅನ್ನಕ್ಕೆ ಅನ್ನ ಉಳ್ದೈತಿ ನಿನ್ನಿದು, ಮೊಸರು ಹಾಕಿ ಕಲಸ್ಕೊಂಡು ಅದಕ್ಕೆ ಒಟ್ಟು ಒಗ್ಗರಣೆ ಹಾಕಿ ಮ್ಯಾಗ ಒಂದಿಟ್ಟು ಉಪ್ಪಿನಕಾಯಿ ಕಟ್ಕೊಂಡು ಹೋಗ್ಬಿಟ್ರೆ ಏನು ಹೇಳಿ ನಾನು, ಹೊಟ್ಟೆ ಹೊಟ್ಟೆ ತುಂಬಿಡ್ತೈತಿ. ಬಡ ಬಡ ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋಗ್ಬೇಕ ಯವ್ವ. ಇಲ್ಲೇ ಮಾಡ್ಕೊತ ಕುಂತ್ರೆ ಬಾಂಡೆ ಅದು ಒಗ್ಯಾನ ಅದು ಮತ್ತೇನೈತಿ, ಹೊಲಕ್ಕೆ ಹೊಂಟ್ರಾತು. ನೀರು ಹೋದೂನು ಇನ್ನೂ ಇಲ್ಲ, ಇನ್ನೊಂದು ಚೂರು ಬೈತಂದ್ರೆ ಪಲ್ಯ ರುಚಿ ಆಕತಿ. ಇನ್ನೊಂದು ಚೂರು ಬೈಲ್ ತಡಿ. ಕಮಲವ್ವ, ರೀತಿಯಾರ ಬಂದಿರಿ, ಪಲ್ಯ ಮಾಡಕತ್ತಿದ್ದೆ ಬಂದೆ. ತಡಿವಾ, ಒಲಿ ಮುಂದದೇನ ಬಂದ್ ತಡಿ ನಾನು. ಯಾಕ್ರಿ ಅತ್ತಿಯಾರ, ಏನಾರ ಕೊಡ್ಲೇನ್ರಿ? ಯವ್ವ, ಏನು ಕೊಡೋದು, ಒಂದಿಟ್ಟ ಚಾ ಮಾಡ್ಕೊಡ ಯವ್ವ. ಯಾಕ ತಂಡ ಹತ್ತಂಗ ಆಕತೈತಿ, ಹೊರಗೆ ತಂಡಿನೂ ಐತಿ. ಒಂದಿಟ್ಟು ಚಾ ಕೊಡು. ಮುಂಜಾನೆ ಕುಡ್ದಂಗ ಅಲ್ಲ ಪಾಪ, ನೀನು ಬಿಸಿ ಇದು ಚಾ ಸೋಸಿಟ್ಟಿದ್ದಿ, ನಾನು ದೌಡ್ ಬರಲೇ ಇಲ್ಲ. ಒಂದಿಟ್ಟು ಬೆಚ್ಚಗಂದ ಕುಡಿದ್ನ್ಯಾ, ಕುಡ್ದಂಗ ಆಗಲಿಲ್ಲ ಅದು ಚಾ. ಒಂದಿಟ್ಟು ಚಾ ಮಾಡಿಕೊಡುವ ನನಗೆ. ಯಾರೀ ಅತ್ತಿಯಾರ, ಮಾಡ್ಕೊಡ್ತೇನೆ ತಡ್ರಿ, ಕುಂದಿರಿ. ಆತನು ಹೊಲಕ್ಕೆ ಬುತ್ತಿ ಕಟ್ಟ ಕಡೆಗೆ. ಅತ್ತಿಯಾರ, ವಾಸರ ಇವನ್ನ ವಟಾಣಿ ಕಾಳು ತೊಗೊಂಡಿದ್ರಲ್ಲ ನೀವು ಇಲ್ಲೇ ಬಂದಲ್ಲಿ, ಅವು ಇದು ಸಿಕ್ಬಿಟ್ಟವು, ನಾವು ಆಗ್ಯಾವ ಅಂತ ತಿಳ್ಕೊಂಡಿದ್ವಿ. ನಿನ್ನೆ ಸರ್ಚ್ ಮಾಡೋ ಮುಂದೆ ಸಿಕ್ಕೂರಿ ವಟಾಣಿ ಕಾಳು. ಅವನ್ನ ನೆನೆ ಹಾಕಿ ಮುಂಜಾನೆ ಕುದಿಸಿ ತಕೊಂಡಿದ್ದೆ, ಪಲ್ಯ ಮಾಡಿದ್ರಾತಂತೇಳಿ. ಇದನ್ನ ಅನ್ನ ಐತ್ರಿ, ಅನ್ನ ಬಾವುದೈತಿ. ನಿನ್ನೆನು ಯಾರು ಊಟನೂ ಮಾಡಲಿಲ್ಲ. ಅನ್ನ ಬಾವುದೈತಿ, ಅದಕ್ಕೆ ಮೊಸರು ಕಲಿಸಿ ಇದನ್ನ ಸಾಸಿವೆ, ಜೀರಿಗೆ, ಹಿಂಗು, ಮೆಣಸಿಕಾಯಿ, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಒಗ್ಗರಣೆ ಹಾಕಿ ಮೊಸರು ಸ್ವಲ್ಪ ಕಲಸ್ಕೊಂಡು ಅದಕ್ಕೆ ಮ್ಯಾಗ ಒಂದು ಚೂರು ಒಂದು ಎರಡು ಹೊಳಕೆ ಉಪ್ಪಿನಕಾಯಿ ಇಟ್ಕೊಂಡು ಹೋದ್ನಿ ಅಂದ್ರೆ ತಿಂತಾರ್ರಿ, ರುಚಿ ಆಕತ್ತೆ ರೀ ಮಧ್ಯಾಹ್ನಕ್ಕೆ ಅದು ತಿನ್ನಾಕ. ಅಷ್ಟು ಮಾಡ್ಲೇನ್ರಿ ಅತ್ಯಾರ? ನಿಮಗೆ ಬಿಸಿಯಾದ ಅನ್ನ ಮಾಡಿ ಇಡ್ತೇನ್ರಿ, ನೀವು ಮಧ್ಯಾಹ್ನಕ್ಕೆ ಉಣ್ರಿ ಅತ್ಯಾರ. ನೀವು ಹುಳಿ ಮತ್ತು ಹುಳಿ ಅನ್ನ ಉಣ್ಣಂಗಿಲ್ಲ. ನಿಮಗೆ ಒಟ್ಟು ಬಿಸಿ ಅನ್ನ ಮಾಡಿ ಒಂದಿಟ್ಟು ಸಾರದು ಮಾಡಿ ಇಟ್ಟು ಹೋಕ್ಕೀನಿ ನಿಮಗೆ. ಸಾರು ತುಕಾಡ್ಸ್ಕೊಂತ ಎಲ್ಲಿ ಕಟ್ಕೊಂಡು ಹೋಲ್ರಿ, ಮತ್ತು ನಾಳಿದ್ದು ಸಾರು ಏನ್ರ ಕಟ್ಕೊಂಡು ಹೋಕ್ಕೀನಿ. ನಿಮಗೆ ಸಾರು ಮಾಡ್ಲೆ ಒಗ್ಗರಣೆ ಹಚ್ಲಿ ಅನ್ನಕ್ಕೆ? ಯವ್ವ, ನನಗೇನು ಅನ್ನ ಬೇಕು ಬೇಕು, ಬೇಡ ಬೇಡವ ಕಮಲವ್ವ, ನಾ ಎಲ್ಲ ಅನ್ನ ಉಣ್ಣೋದೇ ಇಲ್ಲ. ರೊಟ್ಟಿ ಇದ್ರೆ ಸಾಕು ನನಗೆ. ಯಾ ಎರಡು ರೊಟ್ಟಿ ತಿಂದು ಎದ್ದೆ ಮುಗೀತು. ರಾತ್ರಿ ಬಿಸಿ ಎದ್ದು ಬಂದ್ಮ್ಯಾಗ ಅನ್ನ ಸಾರು ಮಾಡಿ ಅಂತ. ನೀ ಏನು ಮತ್ತೆ ಅನ್ನ ಮಾಡಕ್ಕೆ ಹೋಗ್ಬೇಡ, ಮತ್ತೆ ನನಗೆ ಮಾಡ್ತೆ, ಮತ್ತೆ ಉಳಿತೈತೆ ರಾತ್ರಿಗೆ, ಮತ್ತೆ ಆರು ಬಿಡ್ತೈತೆ ಅದು. ನೀವು ತಂಡ್ಯಾಗ ಹೊಲಕ್ಕೆ ಹೋಗಿ ಬಂದಿರ್ತೀರಿ, ಬಿಸಿಯಾದ ಅನ್ನ ಸಾರು ಮಾಡೋಣಂತ. ರೊಟ್ಟಿ ಅಷ್ಟ ತಿಂತೇನೆ ಅವನ, ಬೇಡ. ಚೂರು ಮಾಡ್ತಿದ್ನಲ್ರಿ ಅತ್ತಿಯಾರ, ಬರೀ ರೊಟ್ಟಿ ಅಷ್ಟು ಹೊಟ್ಟೆ ತುಂಬಂಗಿಲ್ಲ. ಯವ್ವ, ಇರ್ಲಿ ಬಿಡವಾ ಯವ್ವ, ಒಬ್ಬೇಕೆ ಎಲ್ಲಿ ಅನ್ನ ಪನ್ನ ಎಲ್ಲಿ ಮಾಡ್ತಿ, ಬೇಡ. ರಾತ್ರಿ ಬಿಸಿ ಮಾಡಿ ಅಂತ ಬಂದು ಅನ್ನ ಸಾರು. ಹ್ಞೂ ರೀ ಅತ್ತಿಯಾರ, ಆತಾಡ್ರಿ, ತಡ್ರಿ ಅತ್ತಿಯಾರ, ಚಾ ಮಾಡ್ಕೊಡ್ತೇನೆ. ಅತ್ತಿಯಾರ ನೋಡ್ರಿ, ಇದು ಬಂದತ ಇಲ್ಲ, ಇನ್ನು ಚೂರು ಬೈಲ ಏನು ಇಳುಲೆ? ತೀರ್ ಹಣ್ಣಾದ್ರೂ ಚಲೋ ಆಗುದಿಲ್ರಿ ಇದು ವಟಾಣಿ ಕಾಳು ಪಲ್ಯ. ಅಯ್ಯ, ಬೆಂದತ್ತೆ ಕಮಲ, ಸಾಕು ಬಿಡು ತೆಗಿ. ತಡ್ರಿ ಅತ್ತೆ, ರಾತ್ರಿ ಇನ್ನೂ ಚೂರು ಕುದಿಲಿದೆ ಚಾ. ತೀರ ಮತ್ತು ಬೆಚ್ಚ ಮಾಡಿದೆ ಅಂದ್ರೆ ಇದು ಕುಡ್ದಂಗೆ ಆಗಂಗಿಲ್ಲ. ತಡ್ರಿ, ಇನ್ನೊಂದು ಚೂರು ಕಳ ಕಳ ಕುದಿಲಿ. ಹ್ಞೂ, ಬೇಸ ಬಿಸಿ ಮಾಡ್ಯಾ ಕೊಡು ಇಲ್ಲಿ ಚಾ. ಬಿಸಿ ಬರೇ ಉಗುರು ಬಿಸಿ ಅನ್ನೋತ್ಲೆನ ಕುಡಿಯೋರಾಗ ಆರೇ ಬಿಡ್ತೈತಿ. ಹೌದ್ರಿ ಅತ್ತಿಯಾರ, ಬಿಸಿಲಿನ ದಿನಕ್ಕೆ ಚಾ ಬೇಕಾಗಂಗಿಲ್ಲ, ಮಳೆಗಾಲ ದಿನಕ್ಕೆ ಚಳಿಗಾಲ ದಿನಕ್ಕೆ ಚಾ ಬೇಕಾ ನೋಡ್ರಿ. ತಡ್ರಿ ಅತ್ತಿಯಾರ, ಸೋಸ್ತೇನ್ರಿ ಚಾನ. ಅತ್ತಿಯಾರ ತೋರಿ ಚಾನ. ಹ್ಞೂ, ನೀನು ಕುಡಿ. ಬಸಪ್ಪ ಹೊಲಕ್ಕೆ ಹೋದಂಗ ಅಥವಾ ಆಗಲ್ಲಿ ಹೋದ್ನ, ಆಮೇಲೆ ಬಾ ಅಂದನ ನಿನಗ?
ಹ್ಞೂ ರೀ ಅತ್ತೇರ, ನಾನು ರೊಟ್ಟಿ ಅದು ಮಾಡಾಕತ್ತಿದ್ನೆ ರೀ. ಅವ್ರೇನಂದ್ರೆ ನಾವು ಹರಗುದ್ ಮುಗಿಸ್ತೇವಿ, ಏನಾರ ಹಿಂದೆ ಕಟ್ಟಿಗೆ ಪಟ್ಟಿಗೆ ಬಿದ್ರ ಅದು ಆರ್ಸಾಕ ಬಾ ನೀನು, ನಾವ್ಯಾರ ನಾವು ಅಷ್ಟ ಮನೆ ಏನಾರ ಮಾಡ್ಕೊಂಡ್ ಬಂದ್ಬಿಡುನಂತ ಹರಗುದು, ಆಮೇಲೆ ಬಿತ್ತುದಿದ್ದಾಗ ನೀವು ಯಾರು ಬರ್ಲಿಕ್ಕಂದ್ರೆ ಯಾರನ್ನ ಒಬ್ರು ಆಳ್ ಕರ್ಕೊಂಡು ಮಾಡ್ತೀನಿ ಅನ್ನತ್ತಾರ್ರಿ ಅವ್ರು. ಅದಕ್ಕೆ ಹೋಗಿ ಬರ್ತೇನೆ ರೀ ಅತ್ತೆರ. ಸುಮ್ಮನೆ ಮನ್ಯಾಗ ಏನು ಖಾಲಿ ಕುಂದ್ರದು, ಹೋಗಿ ಬರ್ತೇನೆ. ಹ್ಞೂ, ಹೋಬಾ ಹೋಬಾ, ನಾನು ಬಂದ್ಬಿಡ್ಲೇನು? ಸುಮ್ಮನೆ ಏನು ಬ್ಯಾಸರ ಆಗೈತೆ ಬಿಡ ಯಾವ ಕಮಲವ್ವ ನನಗೂ ಮನ್ಯಾಗ. ಬ್ಯಾಡ್ರಿ ಅತ್ತೀರ, ಮನ್ಯಾಗ ಯಾರಿಲ್ಲ, ನೀಲಾನ ಇದ್ರ ನಡೀತಿತ್ತ. ಮತ್ತು ಆಕಳಿಗೆ ನೀರು ಅದು ಇಟ್ಟೇವ್ರಿ ನಾವು, ನಿಮ್ದೇನಿಲ್ರಿ, ನೋಡ್ಕೊಂತೀರಿ. ಸುಮ್ಮನೆ ಮನೆ ಮುಂದೆ ಯಾರೊಬ್ರು ಬೇಕಾಕತಿ. ನಾ ಎಲ್ಲ ಕೆಲಸ ಮಾಡಿ ಹೋಗಿರ್ತೇನೆ ರೀ ಅತ್ತೀರ. ನಿಮಗೆ ಬೇಸರ ಆದ್ರೆ ಎಂಕಮ್ಮರ್ನ ಅದು ಕರೀರಿ, ಕುಂದಿರ್ರಿ ಮಾತಾಡ್ಕೋತ. ನಾವು ಸಂಜೆ ಅಂದ್ರೆ ಬರ್ತೇವ್ರಿ, 3, 3:30, 4 ಗಂಟೆಗೆ, ಸಂಜೆಗೆ 4 ಅಂದ್ರೆ ಬರ್ತೇವಿ. ಹ್ಞೂ, ಹರ್ಗೋದು ಕೆಲಸ ಆಕತ್ ಬಿಡ ಕಮಲವ್ವ. ಮತ್ತು ಹಿಂದೆ ಅವ್ರು ಹರಕೊಂತ ಹೋದಾಗ ನೀವು ಹಿಂದೆ ಮತ್ತು ಕಟ್ಟಿಗೆ ಮತ್ತು ದೊಡ್ಡ ದೊಡ್ಡ ಕಲ್ಲು ಇಂಥ ಬಿದ್ದಿದ್ವು ಆರಿಸ್ಬೇಕಲ್ಲವ ಅವನ್ನ. ಸರಿ ಅತ್ತೇರ, ಸುಮ್ಮನೆ ಮತ್ತೆ ಅವರು ಅನ್ನಾರ ಇಲ್ಲ, ಊರಿಗೆ ಹೋಗ್ಯಾರ, ಇವರ ಒಬ್ರೆ, ಅದಕ್ಕೆ ಹೋಗಿ ಬರ್ತೇನ್ರಿ. ಆತಳವ, ಒಂದು ಐದಾರು ರೊಟ್ಟಿ ಹೆಚ್ಚಿನ ಕಟ್ಕೊಂಡು ಹೋಗು. ಮತ್ತು ನಿಂಗಪ್ಪ ಪಾಪ ಹೊಲಕ್ಕೆ ನಾವು ಹೇಳಿಲ್ಲ ಅಂದ್ರೆ ಬರ್ತೈತದ ಪಾಪ, ಏನಾರ ಇದ್ರ ಮಾಡ್ತೀನಿ ತಡ್ರಿ ಅಂತಂದು ಬಂದಿರ್ತಾನೆ. ಹೆಚ್ಚಿನ ಕಟ್ಕೊಂಡು ಹೋಗು. ಯಾರು ಆಜುಕ್ ಬಾಜುಕ್ ಇದ್ದಾರ, ಒಮ್ಮೆ ತಂದಿರ್ತಾರ, ಒಮ್ಮೆ ತಂದಿರಂಗಿಲ್ಲ. ಏನು ಕೊಟ್ಟ ತಿನ್ಬೇಕು. ಒಂದು ಐದಾರು ಬೇಡ, ಏಳೆಂಟು ರೊಟ್ಟಿ ಹೆಚ್ಚಿನ ಕಟ್ಕೊಂಡು ಹೋಗು, ಉಳಿದ್ರೆ ಹೊಳೆ ಬರ್ತಾವ ಮನೆಗೆ. ಹ್ಞೂ ರೀ ಅತ್ತೇರ, ನಾನು ದಡ ಸರ ಹೊಲಕ್ಕೆ ಹೋದ್ನ ಹೆಚ್ಚಿನ ಕಟ್ಕೊಂಡು ಹೋಗಿರ್ತೇನೆ ರೀ ಹೊಲಕ್ಕೆ, ಒಯ್ತೀನಿ ನೋಡ್ರಿ ಅತ್ತೇರ. ಅನ್ನಕ್ಕೆ ಒಂದು ಇದನ್ನ ಮಾಡ್ಕೋವ, ಒಗ್ಗರಣೆ ಹಾಕೋ. ಅದನ್ನ ಇದನ್ನ ಮಾಡ್ತೇನೆ ಅಂದ್ರೆ ಉಪ್ಪಿನಕಾಯಿ ಇಟ್ಕೊಂಡು ಹೋಗ್ತೀನಿ ಅಂದ್ರೆ ಮೊಸರು ಅದು ಕಲಸ್ಕೊ, ಕಲಸ್ಕೊಂಡು ನೀ ಹಂಗಾರ ಹೊಲಕ್ಕೆ ಹೋಗಿ ಬಾ. ಹ್ಞೂ ರೀ ಅತ್ತೇರ. ಅವ್ವ, ಚಲೋ ಆತ್ ನೋಡ ಅನ್ನ, ಮಸ್ತ್ ಆತ್ ನೋಡು. ಹಿಂಗೆ ಬ್ಯಾಸರ ಆದಾಗ ಒಂದಿಟ್ಟು ಅನ್ನ ಉಳ್ದಾಗ ಹಿಂಗೆ ಒಗ್ಗರಣೆ ಹಾಕಿ ಮ್ಯಾಗ ಒಂದು ಹೊಳಕೆ ಉಪ್ಪಿನಕಾಯಿ ಇಟ್ಕೊಂಡು ತಿಂದು ಬಿಟ್ರೆ ಏನು ಹೇಳ ಅನ್ನ, ಅಮೃತ ಅಮೃತ ನೋಡು. ಅಯ್ಯಯ್ಯ, ರುಚಿ ಆಕತ್ರಿ ಅತ್ತೇರ, ಇದು ಭಾರಿ ಆಕತ್ರಿ ಅನ್ನ, ರುಚಿ ಆಕತ್ರಿ ಅತ್ತೇರ, ಮಸ್ತ್ ಆಕತ್ತಿದೆ. ಬಿಸಿ ಅನ್ನದಾಗ ಹಾಲು ಮೊಸರು ಕಲಸ್ಕೊಳಕಿನ ಹಿಂಗೆ ಉಳ್ದದ ಅನ್ನದಾಗ ಈ ಥರ ಒಗ್ಗರಣೆ ಕೊಟ್ಟು ಒಂದು ಹೊಳಕೆ ಉಪ್ಪಿನಕಾಯಿ ಇಟ್ಕೊಂಡು ತಿಂದ್ಬಿಟ್ರೆ ಹಾ ಹಾ ಏನು ಬೇಡ ನೋಡ್ರಿ. ಅತ್ತೇರ, ನನ್ನ ಬುತ್ತಿ ಕಟ್ಕೊಂತೇನ್ರಿ, ಒಂದಿಟ್ಟು ಹಾಲು ಕಾಸ್ತ್ರಿ ಅತ್ತೇರ, ನಾ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗ್ತೀನಿ ಅತ್ತೇರ. ಹ್ಞೂ ಆತ, ಹೋಯ್ ಬಾ. ಹೆಂಗೆ ಹೋಕ್ಕಿ ನೋಡು, ಯಾರ ಹಿಂಗೆ ಚಕ್ಡಿ ಹೊಂಟ್ರ ಅದ್ರ ಚಕ್ಡಿ ಜೊತೆ ಹೋಗಿ ನೀನು, ಅಲ್ಲೇ ಇಳಿಸ್ತಾರ ಅದು ಹೊಲದ ದಾರ್ಯಾಗ. ಮತ್ತೆ ಇರ್ಲಿಕ್ಕಂದ್ರ ಮತ್ತೆ ಹೆಂಗೆ ಮಾಡ್ತಿ? ಯಾರ ಇರ್ತಾರ ಆಡ್ರಿ ಅತ್ತಾರ, ಹೊಕ್ಕಿನಿ. ಮುಂಜಾನೆ ಹೋಗ್ಬಿಟ್ಟಿದ್ರೆ ನಮ್ಮ ಚಕ್ಡಿಯಾಗ ಹೊಕ್ಕಿದ್ನೆ, ಮತ್ತು ಅವ್ರು ಹರಗಾಕ ಇದು ಹೊತ್ತಕತ್ ನನಗೆ, ನಾ ಹೊಕ್ಕಿನಿ, ಹರಗುದೈತೆ ನಾ ಹತ್ರ, ಅದಕ್ಕೆ ಹೋರಿ, ಇಲ್ಲದ್ರೆ ನಡ್ಕೊಂತ ಹೊಕ್ಕಿನಿ ತೋರಿ ಅತ್ತೀರ. ಯಾರು ಹೊಲಕ್ಕೆ ಹೋಗೋರು ಇದ್ದೇ ಇರ್ತಾರೆ ಹೆಣ್ಮಕ್ಳು, ಅವ್ರ ಜೊತೆ ಹೋದ್ರೆ ಬಡ ಬಡ ಹೊಕ್ಕಿನ್ರಿ. ಆತ, ಅಷ್ಟು ಮಾಡಂಗಾರ ನೀ ಬುತ್ತಿ ಕಟ್ಕೋ ಹೇಳಿ, ನಾ ಹಾಲು ಕಾಸ್ತೀನಿ ರೀ ಅತ್ತಿಯಾರ. ಅತ್ತಿಯಾರ, ಇದನ್ನ ನೀರಿನ ಟಾಕಿ ಮ್ಯಾಗ ಇಟ್ಟೇನ್ರಿ ಅತ್ತಿಯಾರ, ಇಷ್ಟು ಅಡಿಗೆದೆಲ್ಲ ನಿಮಗೆ ಮುಚ್ಚಿಟ್ಟಿಟ್ಟೇನ್ರಿ. ನೀವು ಊಟ ಮಾಡ್ರಿ ಅತ್ತಿಯಾರ, ಮಧ್ಯಾಹ್ನ ನಾವು ಅಲ್ಲೇ ನಂದಿಗೂ ಅಲ್ಲೇ ಕಟ್ಕೊಂಡೇನ್ರಿ ಊಟಕ್ಕೆ, ನಾವು ಹೊಲಕ್ಕೆ ಹೋಗಿ ಬರ್ತೇನ್ರಿ ಅತ್ತಿಯಾರ. ಹ್ಞೂ, ಹೋಗಿ ಬಾ ಹಂಗಾರ. ದೌಡ್ ಬರ್ರಿ, ಹೊತ್ತು ಮುಣುಗುರಾಗ ಬರ್ರಿ, ಯಾರಂದ್ರ ಮತ್ತೆ ಕತ್ಲಕತಿ, ದೌಡ ಹೊಂಟ ಬರ್ರಿ ಇಬ್ರು, ಮತ್ತೆ ಉಳಿದ್ರ ನಾ ಹರಿಗಿರಂತೇನ. ಆತಾಡ್ರಿ ಅತ್ತಿಯಾರ, ಹೋಗಿ ಬರ್ಲಾ ಅತ್ತಿಯಾರ ನಾ ಹೊಲಕ್ಕೆ? ಹ್ಞೂ, ಹೋಗಿ ಬಾ ಹಂಗಾರ. ಅತ್ತಿಯಾರ, ಒಗ್ಯಾನ ಮಾಡೇನಿ, ಬಾಂಡ್ಯದೆಲ್ಲ ತಿಕ್ಕೇನಿ, ಉಂಡದ್ದು ಬಂದು ಹಂಗ ಇಡ್ರಿ, ಸಂಜೆ ಮುಂದೆ ಬಂದು ತಿಕ್ತೇನಿ. ಹ್ಞೂ, ಆತ ಆತ.
ಇವ ಯಾರ್ದಾರ ಚಕ್ಡಿ ಸಿಗ್ತೈತಂತಂದು ನೋಡ್ಕೊಂತ ಬಂದ್ರೆ ಎಲ್ಲಾರು ಮುಂಜಾನೆ ಹೋಗ್ಬಿಟ್ಟಾರ ಹೊಲಕ್ಕೆ. ಯವ್ವ, ಅಲ್ಲಿದ್ದ ನಡ್ಕೊಂತ ಬಂದೆ, ಅದು ಒಬ್ಬೇಕೆ ಬಂದೆ. ಎಲ್ಲಾರು ಹೆಣ್ಮಕ್ಳು ಹೋಗ್ಬಿಟ್ರ ಮುಂಜಾನೆ ಹೊಲಕ್ಕೆ. ಇವರೆಲ್ಲ ಅಲ್ಲದಾರ ನೋಡು, ಆಗ್ಲೇ ಅಲ್ಲಿ ಬಿತ್ತಾಕತ್ತಾರ. ಬುತ್ತಿದಿಟ್ಟು ಬಡ ಬಡ ಕಟ್ಟಿಗೆ ಪಟ್ಟಿಗೆ ಆರಿಸ್ತೀನಿ ನಾನು. ಅಕ್ಕರ ಕಡೆ ಕೊಡ ಐತಲ್ಲಿ, ನೀರು ಅದಾವ ಒಂದಿಟ್ಟು ಒಂದು ಮುಕ್ಕು ಇಸ್ಕೊಂಡು ಕುಡಿದು ಹೋಗ್ತೀನಿ. ನಾವು ಮುಂಜಾನೆ ಅವ್ರು ತರ್ತಾರಂತ ನಾವು ಬಂದ್ವಿ. ಕೊಡ್ತಾರ ತಡಿ, ಒಳ್ಳೆ ಬಾಜುಕ್ನ ಹೊಲ್ದಾರ ಅಕ್ಕಾರ, ಕೊಡ್ತಾರ ನಂಗೆ ಒಂದು ತಡಿ. ರೀ ರೀ, ನಾ ಬಂದಿದ್ದೆ ಗೊತ್ತಾಗಲ್ಲ ನೋಡಿ ಇವ್ರಿಗೆ. ಅತ್ತ ಹೊರಗಾಕತ್ತಾರ, ಗಾಳಿಗೆ ಒಂದು ಕೆಲಸ ಹೊಲ್ದು ಒದರೀತಿ. ಅತ್ತ ಅತ್ತ ಹೋಗುನ್ ತಡಿ. ಅಕ್ಕಾರ ಬರ್ರಿ ಅಕ್ಕಾರ. ಅಕ್ಕಾರ, ನಾವಿಲ್ಲೇ ಬಾಜುಕಿನ ಹೊಲಕ್ಕೆ ಕೆಲ್ಸಕ್ಕೆ ಬಂದಿದ್ವಿ ರೀ. ಅವ್ರು ನೀರು ತಂಬರ್ತಾನಂತ ಹೋದಾರ ಹೋದಾರ, ಅತ್ತ ಹೋಗ್ಯಾರ್ರಿ, ತಂದನು ಇಟ್ಟಿಲ್ಲ. ಒಂದು ಮುಕ್ ನೀರು ಕೊಡ್ರಿ ಅಕ್ಕಾರ, ನೀರಡಿಕೆ ಭಾಳ ಆಗೈತ್ರಿ. ಏ ನೀರ ರೀ, ಕೊಡ್ತೇನೆ ತಡ್ರಿ, ಅದಾವ ತಡ್ರಿ, ತಂದೇನು ಕೊಡ್ತೇನೆ ತಡ್ರಿ. ತಗೋರಿ ಅಕ್ಕಾರ ನೀರು. ಯವ್ವ, ಸಮಾಧಾನ ಆತ್ ನೋಡ್ರಿ ಅಕ್ಕಾರ ಈ ನೀರು ಕುಡುದು. ಅಕ್ಕಾರ, ನಿಮ್ಮ ಪುಣ್ಯ ಬರ್ಲಿ ರೀ. ನೀರಡಿಕೆ ಜಗ್ಗಾಗಿತ್ತು, ಯಾರನ್ನ ಕೇಳಿ ಅಂತಂದು ಹಿಂಗೆ ಅಡ್ಡಾಡ್ಕೊಂತ ಬಂದೆ, ನೀವು ಕಂಡ್ರಿ. ಪುಣ್ಯ ಬರ್ಲಿ ರೀ. ಇವ ನೀರು ಕುಡುದು ಯವ್ವ ಸಮಾಧಾನ ಆತ್ ನೋಡ್ರಿ ಅಕ್ಕಾರ ಈಗ. ಏ ಅದಕ್ಕೇನ ತೋರಿ, ಏನು ಒಬ್ರಿಗೊಬ್ರು ಆಗೋದ ರೀ? ಏನು ನೀರು ಕೊಟ್ರೆ ಏನಿದೆ ಅನ್ರಿ, ಪುಣ್ಯದ ಕೆಲಸ ರೀ ಅದು. ಕುಡೀರಿ, ಇನ್ನೊಸ್ ಬೇಕಂದ್ರೆ ಬಂದು ಇಲ್ಲೇ ಇಟ್ಟಿರ್ತೇವ್ರಿ, ಕುಡಿದೋರಿ. ಬ್ಯಾಡ್ರಿ ಅಕ್ಕಾರ, ಸಾಕ್ರಿ, ಅವರು ತರ್ತಾರ್ರಿ. ತರುತನ ನನಗೆ ನೀರಡಿಕೆ ನೀರಡಿಕೆ ಸಾವ ಬಿಟ್ಟಿತ್ತು, ಹಂಗಾಗಿ ಬಂದಿರಿ. ಬರ್ಲಾರಿ ಅಕ್ಕಾರ, ನಾನು ಆತ ಕೆಲಸ ಐತ್ರಿ, ಹೊಕ್ಕಿನ್ರಿ. ರೀ ಆತೋರಿ, ನಮ್ದು ಕೆಲಸ ಐತೆ ಹೊಲ್ದಾಗ, ಆತೋರಿ ಹಂಗಾರೆ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮೂಲಕ ತಿಳಿಸ್ರಿ. ನೀವು ನಾವು ಹೊಲಕ್ಕೆ ಹರಗಾಕ್ ಬಂದೇವ್ರಿ, ಆ ಕತೆನೂ ಹಾಕ್ತೇವ್ರಿ ಮುಂದಿನ ಕತೆ ಒಳಗ್ರಿ. ನೋಡ್ರಿ, ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತೀರಿ ತುಂಬ ಹೃದಯದ ಧನ್ಯವಾದಗಳು ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.